Please subscribe to my YouTube channel, Inspiration Star Akyan.
Hey guys, welcome back to my YouTube channel.
ನಾವಿವತ್ತು ಕುಂದಾಪುರಕ್ಕೆ ಬಂದಿದ್ದು.
ಅಂತೂ ಒಂದು ಸಹ ಇಲ್ಲ ಅಂತ ಆಕಾಶ ಗಾಳಿ ಎಲ್ಲ.
ನಾವಿವತ್ತು ಕುಂದಾಪುರ ಗೌರ್ಮೆಂಟ್ ಹಾಸ್ಪಿಟಲ್ ಬಂದಿದ್ದು. ಎಂತಕಂದ್ರೆ ಸ್ವಲ್ಪ ಕೆಲಸ ಇದ್ದಿತ್ತು.
ಈಸಿ ಲೈಫ್.
ಅದಕ್ಕೋಸ್ಕರ ಈಸಿ ಲೈಫ್ ಹಂಗೆ ಎಂತ ತಗೊಂಡಿದ್ದಿತ್ತು. ಮಸ್ತ್ ಐಟಮ್ಸ್ ಇತ್ತಿಲ್ಲ, ಎಲ್ಲ ಇತ್ತು.
ನಿಂಗೆ.
ಎಲ್ಲ ಸುಮಾರು ಹೊತ್ತಾಯ್ತು. ಹಾಯ್ ಗೈಸ್, ನಾವೀಗ kota amritheshwari temple ಹೋಗ್ತಿತ್ತು.
ಹಾಗೆ.
kota amritheshwari temple ಹಲವು ಮಕ್ಕಳ ತಾಯಿ ಎಂದೇ ಪ್ರಸಿದ್ಧಿ.
ಒಳ್ಳೆ ವಿಡಿಯೋ ಮಾಡಿ.
ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಫಸ್ಟ್ ಶುಕ್ರವಾರ. ಬಪ್ಪತ್ತಿಗೆ ಸ್ವಲ್ಪ ತಡ ಆಯ್ತು. ಅದ್ರಿಂದನು ತುಂಬಾ ಜನ ಇರ್ಲಿಕ್ಕೆ ಇವತ್ತು. ದೇವಸ್ಥಾನಕ್ಕೆಲ್ಲ ಹಾಪ್ಕಂದ್ರೆ ಬಹಳ ಖುಷಿ. ಏನೋ ನೆಮ್ಮದಿ ಇಲ್ಲೆಲ್ಲ ಬಂದ್ರೆ. ಕಷ್ಟದಂಗಿಂದ ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡಿರುತ್ತೆ, ಅದಕ್ಕೆ ಇಲ್ಲಿಗೆ ಬಂದಿತ್ತು ಈಗ.
ದೇವಸ್ಥಾನಕ್ಕೆ ಬರ್ಕಂತೇಳಿ ತುಂಬಾ ಟೈಮಿಂದ ಎಣಿಸ್ತಾ ಇದ್ದಿತ್ತು, ಒಂದ್ಸಲ ಹೋಯ್ ಬರ್ಕ ಹೋಯ್ ಬರ್ಕಂದೇಳಿ. ಇವತ್ತು ಆ ಟೈಮ್ ಕೂಡಿ ಬಂತು. ನಾವು ಇವತ್ತು ಕುಂದಾಪುರಕ್ಕೆ ಬಂದಿದ್ರಿಂದ ಹಾಗೆ ದೇವಸ್ಥಾನ, ಅದು ಶುಕ್ರವಾರ ವರಮಹಾಲಕ್ಷ್ಮಿ ಮೊದಲನೇ ದಿನ, ಹಾಗಾಗಿ ಇಲ್ಲ ಬಂದು ಹೋಪ ಅಂತ ಹೇಳಿ ಬಂತು. ಬಂದ ಮೇಲೆ ತುಂಬಾ ಖುಷಿ ಆಯ್ತು. ಆಕೆ ಅನ್ನಷ್ಟೇ ತುಂಬಾ ಅಲ್ಲಿನ ಅರ್ಚಕರೆಲ್ಲ ಅವರೇ ಎತ್ತಿ ಒಳ ಕರ್ಕೊಂಡು ಹೋಗಿ ಎಲ್ಲ ಪ್ರಾರ್ಥನೆ ಮಾಡ್ರು ದೇವ್ರ ಹತ್ರ, ಬೇಗ ಹುಷಾರಾಯ್ಲಿ ಅಂತ ಹೇಳಿ ತೀರ್ಥ ಎಲ್ಲ ಹಾಕಿ ಪ್ರಸಾದ ಎಲ್ಲ ಕೊಟ್ರು.
ಬಂದು ಸಪೋರ್ಟ್ ಎಲ್ಲ ಮಾಡಿದ್ರು.
ಹಂಗಾಗಿ ಇನ್ನೊಂದ್ಸಲ ಆಕೆ ಈ ದೇವಸ್ಥಾನಕ್ಕೆ ಬರೋದಿಗೆ ಇನ್ನೂ ಸ್ವಲ್ಪ ಬೇಗ ಬಂದಿದ್ರೆ ತುಂಬಾ ಒಳ್ಳೇದಾಗ್ತಿತ್ತೇನೋ, ತುಂಬಾ ಖುಷಿ ಆಗ್ತಿತ್ತಿನ್ನು.
ಸ್ವಲ್ಪ ಬೇಗ ಬಂದಿದ್ದೀರೆ.
ಆದ್ರೂ ತೊಂದ್ರೆ ಇಲ್ಲ, ನಮ್ಗೆ ಎಲ್ಲಾ ರೀತಿ ಪೂಜೆನೂ ಅವರು ಅರ್ಚಕರು ಮಾಡಿಸಿ ಕೊಟ್ರು, ಮಾಡಿ ಕೊಟ್ರು.
ಕಾಮುತ್ತದೆ.
ಇಲ್ಲೀಗ ಊಟ ಎಲ್ಲ ಮುಗಿಸಿ ವಾಪಸ್ ಹೊರಡ್ತಾ anegudde ganapathy ದೇವಸ್ಥಾನಕ್ಕೂ ಸಹ ಹೋಗಿ ಕೈ ಮುಕ್ಕೊಂಡು ಪೂಜೆ, ಹೂವಿನ ಪೂಜೆ ಮಾಡಿಸಿ ಈಗ ವಾಪಸ್ ಮನೆಗೆ ಹೊರಡ್ತು. ಅಂತೂ ಎರಡು ದೇವಸ್ಥಾನಕ್ಕೆ ಹೋಗಿ ಬಂದದಂತೂ ಮನ್ಸಿಗೆ ಬಹಳ ಬಹಳ ಖುಷಿ ಆಯ್ತು, ತೃಪ್ತಿ ಆಯ್ತು.
ತೃಪ್ತಿ.
ಈಗ ನಾವು ಇನ್ನೊಂದು ತೆಕ್ಕಟ್ಟೆಯಿಂದ ಈಚೆ ಒಳ ರೋಡ್ ದಬ್ಬೆಕಟ್ಟೆಯಿಂದ ಒಳ ಬಂತು ಹಾಲಾಡಿಗೆ. ಇಲ್ಲ ಮಧ್ಯ ನಿಲ್ಸಿ ನಮ್ದೇ ಏನೋ ಮಾತುಕತೆ ಆಗ್ತಿತ್ತು.
Hi guys, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇವತ್ತು ಮಸ್ತ್ ಬದಿ ಹೋಯ್ತು, ಅದು ಕೆಲ ಬದಿ ಮಾತ್ರ ವಿಡಿಯೋ ಅದು.
ನಾವು ಇವತ್ತು ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಯ್ತು, ಆಮೇಲೆ BO ಆಫೀಸಿಗೆ ಹೋಯ್ತು, ಆಮೇಲೆ ಅಮೃತೇಶ್ವರಿ ಟೆಂಪಲಿಗೆ ಹೋಯ್ತು. Kota Amruteshwari temple. ಆ ಟೆಂಪಲ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದರೆ ಗೂಗಲ್ ಸರ್ಚ್ ಮಾಡಿ, ನಿಮಗೆ ಸಿಗುತ್ತೆ. ಮಧ್ಯಾಹ್ನ ಅಲ್ಲೇ ಊಟ ಮಾಡ್ತು. ಒಂದು ಈಸಿ ಲೈಫಿಗೆ ಹೋಗಿ ಒಂದು ಐಟಮ್ ಪರ್ಚೇಸ್ ಮಾಡೋಕ್ಕಿದ್ದಿತ್ತು. ಹಂಗೆ ಪೋಯಿ ಸ್ವಲ್ಪ ಲೇಟ್ ಆಯ್ತು. ಹಂಗೆ ಪೋಯಿ ದೇವಸ್ಥಾನಕ್ಕೆ ಹೋಪತಿ ತಡ ಆಯ್ತು. ದೊಡ್ಡಜ್ಜಿ ಮನೆಗೆ ಹೋಯ್ಕನೆನಿಸ್ತ ಅಲ್ಲಿ ತಡ ಆಯ್ತು. ಹಂಗೆ ಪೋಯಿ ಹೋಯಿಲ್ಲ. ಅಮೃತೇಶ್ವರಿ ದೇವಸ್ಥಾನ ಅಂತೂ ನಂಗೆ ತುಂಬ ಖುಷಿ ಆಯ್ತು. ಅಲ್ಲಿ ದೇವಸ್ಥಾನ ಮುಚ್ಚು ಟೈಮ್ ಆಗ್ತಿದ್ರು ನಂಗೊಬ್ಬನಿಗೆ ಮಂಗಳಾರತಿ ಎಲ್ಲ ಕೊಟ್ರು. ಮತ್ತೆ ಬೇಗ ಹುಷಾರಾಗ ಆಶೀರ್ವಾದನೂ ಮಾಡಿದ್ರು. ಹಲವು ಮಕ್ಕಳ ತಾಯಿ ಬಗ್ಗೆ ನಿಮ್ಗೆ ಗೊತ್ತೇ ಇಲ್ಲಕ್ಕ. ಈ ಸಲ ನಾನು ಒಳ್ಳೆ ವೀಡಿಯೋ ಮಾಡ್ಕೊಂಡು ಎನ್ಸಿದಿದೆ. ನಾನು ಹಾಪತಿ ತಡ ಆಯ್ತು, ಇನ್ನೊಂದ್ಸಲ ಹೋದಾಗ ಮತ್ತೆ. ಮತ್ತೆ ದೇವಸ್ಥಾನದ ಒಳಗೆ ನಂಗೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಎಂದಕ್ಕಂದರೆ ಅಲ್ಲಿ ಮೊಬೈಲ್ ಯೂಸ್ ಮಾಡೋಕ್ಕಿಲ್ಲ. ಎಲ್ಲರೂ ಚಂದ ಮಾತಾಡ್ಸ ಮತ್ತೆ ಭಾರಿ ಖುಷಿ ಆಯಿತು. ಮತ್ತು ದೇವರಲ್ಲಿ ನಿಂತ್ಕೊಂಡ್ರೆ ನಮಗೆಲ್ಲ ಕಷ್ಟ ಪರಿಹಾರ ಮಾಡ್ದಂಗೆ ಆಯ್ತು. ಲೈಕ್ ಮಾಡಿ ಊಟ ಸಹ ಮಾಡಿದೆ ನಾನೆಲ್ಲ. ಇವತ್ತು ಶುಕ್ರವಾರ ಮತ್ತೆ ವರಮಹಾಲಕ್ಷ್ಮಿ ಹಬ್ಬ, ಅದಕ್ಕೇನು ಮಸ್ತ್ ಜನ. ಮತ್ತೆ ನಿಮಗೆಲ್ಲರಿಗೂ ಹ್ಯಾಪಿ ವರಮಹಾಲಕ್ಷ್ಮಿ. ದೇವರು ನಿಮಗೆ ಮಸ್ತ್ ಸುಖ ಸಂಪತ್ತೆಲ್ಲ ಕೊಡಲಿ. ಪಪ್ಪ ಮತ್ತು ಮಮ್ಮ ಅಗ್ರಿಕಲ್ಚರ್ ಎಂತದೋ ಐಟಮ್ ಸಿಕ್ಕುತ್ತೆ, ಅದು ಕಾಮಕ್ಕೆ ಹೋದ. ನಾನು ಮತ್ತೆ ಆನೆಗುಡ್ಡೆ ದೇವಸ್ಥಾನಕ್ಕೆ ಹೋದ್ದು ಹೇಳಲೇ ಇಲ್ಲಲ್ಲ. ಅಲ್ಲ ಹೋಪತ್ತಿಗೆ ಸಾಯಂಕಾಲ ಆಯ್ತು, ಅದಕ್ಕೆ ಜನ ಇಲ್ಲ ಹೆಚ್ಚು. ಒಳ್ಳೆ ರೀತಿ ಪೂಜೆನೂ ಆಯ್ತು. ಮತ್ತೆ ದೇವ್ರನ್ನ ಲೈಕ್ ಮಾಡಿ ಕಾಮಕ್ಕಾಯ್ತು. ನಾವು ದೇವರಿಗೆ ಹೂವಿನ ಪೂಜೆ ಕೊಟ್ಟು ಕೈ ಮುಕ್ಕೊಂಡು ಪ್ರಸಾದ ತಕ ಬಂತು. ದಿಶಾ ಬಂದಿದೆ, ಅವಳಿಗಂತೂ ಆನೆಗುಡ್ಡಿಗೆ ಹೋಪದಂದ್ರೆ ಭಾರಿ ಖುಷಿ. ನಾ ಮೊದಲು ಒಂದ್ಸಲಿ ಆನೆಗುಡ್ಡಿ ವಿಡಿಯೋ ಮಾಡಿದೆ, ಅದು ಅವರೊಟ್ಟಿಗೆ ಇತ್ತು ಕಾಣಿ. ಕಮೆಂಟ್ ಬಾಕ್ಸ್ DM ಇತ್ತು ಕಾಣಿ. ಮತ್ತೆ ಹಾರ್ಟ್ಸಲ್ಲಿದ್ದು ವರಮಹಾಲಕ್ಷ್ಮಿದು ಅದು ಇತ್ತು. ದೇವರು ನಿಮಗೆಲ್ಲರಿಗೂ ಒಳ್ಳೆಯದು ಮಾಡಲಿ. ಯಾರು ವಿಡಿಯೋ ಕಾಣ್ತಿದ್ರೆ ಮುಂದಿನ ವಿಡಿಯೋದಂಗೆ ಸಿಗ್ತೆ. ಬಾಯ್.
Thank you very much for watching. Keep watching my YouTube channel. Like, share, comment ಮಾಡೋದನ್ನ ಮರಿಬೇಡಿ. ಬಾಯ್.